Kodaguನಲ್ಲಿ ಹೆಜ್ಜೆ ಹೆಜ್ಜೆಗೂ ಪೊಲೀಸ್ ವೈಫಲ್ಯದ ಆರೋಪ ಕೇಳಿಬಂದಿದೆ. ಸರ್ಕಾರದ ಪ್ರಾಯೋಜಿತ ಪ್ರತಿಭಟನೆ ಅಂತ Siddaramaiah ಅವರೇ ಆರೋಪ ಮಾಡಿದ್ದಾರೆ. Siddaramaiah ಆರೋಪಕ್ಕೆ cm Basavaraj Bommai ಕಿಡಿಕಾರಿದ್ದಾರೆ. ಈಗ ವಿರೋಧ ಪಕ್ಷದ ನಾಯಕರೇ ಗೊಂದಲದಲ್ಲಿದ್ದಾರೆ. Siddaramaiah ಹೇಳ್ತಾ ಇರೋದೆಲ್ಲ ಶುದ್ಧ ಸುಳ್ಳು ಅಂತ ಸಿಎಂ ಹೇಳಿದ್ದಾರೆ. ಈ ಬಗ್ಗೆ ತನಿಖೆಗೆ ನಾನು ಆದೇಶವನ್ನ ಕೊಟ್ಟಿದ್ದೀನಿ ಅಂತಾನೂ ಸಿಎಂ ಹೇಳಿದ್ದಾರೆ. ಈಗ Kodaguನಲ್ಲಿ ಹೆಜ್ಜೆ ಹೆಜ್ಜೆಗೂ ಪೊಲೀಸರು ವೈಫಲ್ಯ ಎದ್ದು ಕಾಣಿಸ್ತಿದೆ ಅಂತ ಹೇಳಿ Siddaramaiah ಅವರು ಮೊನ್ನೆಯಿಂದಲೂ ಆರೋಪ ಮಾಡ್ತಾ ಇದ್ದಾರೆ. ಮಡಿಕೇರಿ ಚಲೋನು ನಡೆಸಬೇಕಾಗಿತ್ತು, ಆದ್ರೆ ನಿಷೇಧಾಜ್ಞೆ ಇರೋದ್ರಿಂದ ಕಾನೂನು ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡಬಾರ್ದು ಅಥವಾ ಮಡಿಕೇರಿ ಚಲೋ ಹಮ್ಮಿಕೊಳ್ಬಾರ್ದು ಅಂತ Siddaramaiah ಅವರು ಈಗ ಎಸ್ ಪಿ ಕಚೇರಿಗೆ ಮುತ್ತಿಗೆ ಹಾಕೋ ಕಾರ್ಯಕ್ರಮವನ್ನ ಸದ್ಯಕ್ಕಂತೂ ಕೈ ಬಿಟ್ಟಿದ್ದಾರೆ. ಆದ್ರೆ ಸರ್ಕಾರದ ಮೇಲೆ ಮತ್ತೆ ಅವರು ಆರೋಪ ಮಾಡಿದ್ದಾರೆ, ಪೊಲೀಸ್ ಇಲಾಖೆ ವೈಫಲ್ಯ ಅಂತ ಆರೋಪ ಮಾಡಿದ್ದಾರೆ. ಇದು ಸರ್ಕಾರದ ಪ್ರಾಯೋಜಿತ
ಇವರು ಡಾರ್ಪರ್ ಅಂತ ಹೇಳಿ ಒಂದು ಉತ್ತಮ ತಳಿಯ ಕುರಿ ಸಾಕಣೆ ಮಾಡಿ ವರ್ಷಕ್ಕೆ ನಲವತ್ತೈವತ್ತು ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಪ್ರತಿಭಟನೆ ಅಂತ Siddaramaiah ಅವರು ಆರೋಪ ಮಾಡಿರೋದಕ್ಕೆ cm Basavaraj Bommai ಕಿಡಿಕಾರಿದ್ದಾರೆ. ವಿರೋಧ ಪಕ್ಷದ ನಾಯಕರು ಏನೇನೋ ಮಾತಾಡ್ತಾ ಇದ್ದಾರೆ, ಅವರು ಫಸ್ಟ್ ಆಫ್ ಆಲ್ ಗೊಂದಲದಲ್ಲಿದ್ದಾರೆ. Siddaramaiah ಹೇಳ್ತಾ ಇರೋದೆಲ್ಲ ಶುದ್ಧ ಸುಳ್ಳು ಅಂತ ಸಿಎಂ ಹೇಳಿದ್ದಾರೆ. ಈ ಬಗ್ಗೆ ನಾನು ತನಿಖೆಗೂ ಆದೇಶ ಕೊಟ್ಟಿದ್ದೀನಿ ಅಂತ ಸಿಎಂ ಹೇಳಿದ್ದಾರೆ.
ಒಂದು ಇಪ್ಪತ್ತು ಜನ ಇಪ್ಪತ್ತೈದು ಜನ ಅಷ್ಟೇ.
ಇಪ್ಪತ್ತೈದು ಜನ ಅಷ್ಟೇ ಅಷ್ಟೇ ಅಷ್ಟೇ.
ಪೊಲೀಸ್ನವರು ತಿತಿಮತಿನಲ್ಲಿ ಕಪ್ಪು ಬಾವುಟ ತೋರಿಸಿದಾಗ ಅವರು ಇನ್ನೂ ಮೂರ್ನಾಲ್ಕು ಕಡೆ ಮಾಡಿದ್ರಲ್ಲ, ಆಗ ಅವ್ರು ಎಚ್ಚರಿಕೆ ವಹಿಸ್ಬೇಕಾಗಿತ್ತು, ಇಲ್ಲ ಅವ್ರನ್ನ ಪ್ರಿವೆಂಟಿವ್ ಅರೆಸ್ಟ್ ಮಾಡಬೇಕಾಗಿತ್ತು, ಇಲ್ಲ ಲಾಠಿ ಚಾರ್ಜ್ ಮಾಡಿ ಓಡಿಸ್ಬೇಕಾಗಿತ್ತು, ಅಥವಾ ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕಾಗಿತ್ತು,
ತಡಿಬೇಕಾಗಿತ್ತು, ತಾವು ಬರುವಾಗ ತಡೀಲೂ ಬೇಕಾಗಿತ್ತು, ಮಾಡಬೇಕಾಗಿತ್ತು.
ಮಾಡಬೇಕಾಗಿತ್ತು. ಇದು ಗೊತ್ತಿದೆ ಅವ್ರಿಗೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಗೊತ್ತಿ ಇಲ್ವಾ? ಹಾಂ, ಐದು ಕಡೆ ಮಾಡಬೇಕು ಅಂತಂದ್ರೆ, ಐದಾರು ಕಡೆ ಮಾಡಬೇಕು ಅಂತಂದ್ರೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇರ್ಬೇಕಲ್ಲ. ಎಸ್ ಪಿ ಸುಮ್ಮನೆ ನಿಂತು ಬಿಟ್ಟಿದ್ದಾನೆ. ಏನು ಇನಾಕ್ ಇನಾಕ್ ಮೋಸ್ಟ್ ಇನಾಕ್ ಆಕ್ಟಿವ್. ಶನಿವಾರ ಸಂತೆನಲ್ಲೂ ಕೂಡ ಪ್ರತಿಭಟನೆ ಮಾಡಿದ್ರು. ಹ್ಮ್ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಪೊಲೀಸ್ನವರಾಗಲಿ ಡಿ ಸಿ ಆಗಲಿ ಏನು ಕ್ರಮ ತಗೊಳ್ಳಿಲ್ಲ. According to me, this is a government sponsor protest. Government sponsor.
ನನಗೆ ಅರ್ಥ ಆಗಲ್ಲ, ಪಾಪ ವಿರೋಧ ಪಕ್ಷ ನಾಯಕರು ಭಾಳ ಗೊಂದಲದಲ್ಲಿದ್ದಾರೆ. ಎಲ್ಲ ಗೊಂದಲಗಳು ಅವರ ಅವ್ರ ಸ್ಟೇಟ್ಮೆಂಟ್ಗಳಿಂದಲೇ ಪ್ರಾರಂಭ ಆಗಿರೋದು. ಸೊ ಅದು ಸಾವರ್ಕರ್ ಅವ್ರನ್ನ ಫೋಟೋ ಮುಸಲ್ಮಾನರ ಏರಿಯಾ ಹಾಕಬೇಕು ಬೇಡ ಅಂತ ನಾವು ಹೇಳಿದೆವು.
ನಾವಲ್ಲ. ಹೀಗಾಗಿ ಹಲವಾರು ಗೊಂದಲಗಳನ್ನು ಅವರೇ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ನಾವು ಜವಾಬ್ದಾರಲ್ಲ. ಅವೆಲ್ಲವೂ ಶುದ್ಧ ಸುಳ್ಳು, ಶುದ್ಧ ಸುಳ್ಳು. ಮತ್ತು ಈಗಾಗಲೇ ತನಿಖೆ ಆದೇಶ ಮಾಡಿದ್ದೇವೆ ಮತ್ತು ಅವ್ರ ರಕ್ಷಣೆಯನ್ನು ಕೂಡ ಕೊಟ್ಟಿದ್ದೇವೆ. ಆಮೇಲೆ ಆ ಸ್ಥಾನದ ಬಗ್ಗೆ, ಗೌರವ ಬಗ್ಗೆ ಈಗಾಗಲೇ ನಾನು ಹೇಳಿದ್ದೇನೆ. ನಮ್ಮ ಸರ್ಕಾರಕ್ಕಿಂತ ಮಾಡುವಂಥ ಅವಶ್ಯಕತೆಯೇ ಇಲ್ಲ.
ಬಟ್ಟೆ ಒಳಗಡೆ ಸುತ್ಕೊಂಡು ಕಲ್ಲು ಎಸೆದಿದ್ದಾರೆ. ಎರಡು ಮೂರು ಕಡೆ ಮೊಟ್ಟೆ ಎಸ್ ಎರಡು ಕಡೆ ಮೊಟ್ಟೆ ಎಸೆದಿದ್ದಾರೆ. ಒಂದು ಮಡಿಕೇರಿನಲ್ಲಿ, ಇನ್ನೊಂದು ಕುಶಾಲನಗರದ ಹತ್ರ, ಎಂಥ ಊರದು, ಗೊಂಡೆ ಹೊಸ, ಆ ಹೊಸಳ್ಳಿ ಹತ್ರ.
ತಿಥಿ ಗುಡ್ಡೆ ಹೊಸೂರು, ಗುಡ್ಡೆ ಹೊಸೂರು, ಗುಡ್ಡೆ ಹೊಸೂರು.
ಸೊ ಎಲ್ಲ ಕಡೆ ಇದ್ದದ್ದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಅಷ್ಟೇ.
ಅಷ್ಟೇ ಅಷ್ಟೇ.
ಅವರು ಆರ್ ಎಸ್ ಎಸ್ ಕಾರ್ಯಕರ್ತರು, ಬಜರಂಗ ದಳದವರು, BJP ಕಾರ್ಯಕರ್ತರು.
ಬಜರಂಗ
ಪೊಲೀಸ್ನವರಿಗೆ ನಾನು ನಮ್ಮ ಇವ್ರ ಮನೆಗೆ ಟೀ ಕುಡಿಯೋಕೆ ಹೋಗಿದ್ದೆ.
ನಾರಾಯಣ ನಾರಾಯಣ ಚಂದ್ರಕಲಾ ಚಂದ್ರಕಲಾ.
ಆ ನಾಣೇನವರಲ್ಲ, ಇವಳು ನಮ್ಮ ಚಂದ್ರಕಲಾ, ಚಂದ್ರಕಲಾ ಮನೆಗೆ ಎಸ್ ಪಿಗೆ ಬೈದೆ ನಾನು, ಏನ್ರಿ ನೀವು ಏನು ಮಾಡ್ತಾ ಇದ್ದೀರಪ್ಪ, ಸರ್ಕಾರ ಹೇಳ್ದ ಕೇಳಕ್ಕೆ ನೀವಿರೋದು, ಕಾನೂನು ಪ್ರಕಾರ ನೀವು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋಕ್ಕೋಸ್ಕರ ಇರ್ತಕ್ಕಂಥದ್ದು. ನಿಮಗೆ ತಿತಿಮತಿಲೇ ಆಯಿತು, ಮಡಿಕೇರಿನಲ್ಲಾಯಿತು,
ಗುಡ್ಡೆ ಹೊಸೂರಲ್ಲಿ ಆಯಿತು.
ಗೆಂಡೆ ಹೊಸಳ್ಳಿನಲ್ಲಾಯಿತು, ಏನು ಮಾಡ್ತಾ ಇದ್ದೀರಿ ನೀವು? What are you doing? Are you S P or not ಅಂತ ಬೈದೆ. ಆದರೂ ಕೂಡ ಅವರು ಏನು ಮುಂದೆ ಮುಂದೆ ನಡೆದ್ವಲ್ಲ ಎರಡು, ಅಲ್ಲಿ ಕ್ರಮ ತಗೊಳ್ಳಿಲ್ಲ.
ಅವ್ರಿಗೆ ಇನ್ಸ್ಟ್ರಕ್ಷನ್ ಇತ್ತು ಕಾಣ್ತದೆ ಸರ್, ಮಾಡಬೇಡಿ,
That shows there are instructions from the government
not to prevent.
not to prevent the protest organised by the and.